ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ಆದಿಕಾಂಡ 31 19ರಿಂದ 29ರಿಂದ 35ನೇ ವಚನ. ಆದಿಕಾಂಡ 31 29ರಿಂದ 35ನೇ ವಚನವನ್ನ ನಾವು ಓದಿಕೊಳ್ಳೋಣ. ನನಗೆ ದೇವರು ಎಚ್ಚರಿಸಿದರು, ಇದರ ಕುರಿತು ಈ ದಿನ ನಾವು ಧ್ಯಾನ ಮಾಡೋಣ. ಓದಿಕೊಳ್ಳೋಣ. ನಿಮಗೆ ಕೇಡು ಮಾಡುವುದಕ್ಕೆ ನನ್ನಲ್ಲಿ ಸಾಮರ್ಥ್ಯ ಉಂಟು, ಆದರೆ ಹೋದ ರಾತ್ರಿಯಲ್ಲಿ ನಿಮ್ಮ ತಂದೆಯ ದೇವರು ಯಾಕೋಬನಿಗೆ ಏನು ಅನ್ನಬೇಡ ನೋಡಿಕೋ ಎಂದು ನನಗೆ ಎಚ್ಚರಿಸಿದನು. ಆದರೆ ತಂದೆಯ ಮನೆಗೆ ಹೋಗುವುದಕ್ಕೆ ನಿನಗೆ ಬಹಳ ಆಸೆ ಇರುವುದರಿಂದ ಹೋಗಬೇಕಾಯಿತು. ಅದಿರಲಿ, ನನ್ನ ದೇವರುಗಳನ್ನು ಕದ್ದದ್ದು ಯಾಕೆ ಎಂದು ಹೇಳಿದನು. ಅದಕ್ಕೆ ಯಾಕೋಬನು, ನೀನು ನಿನ್ನ ಹೆಣ್ಣು ಮಕ್ಕಳನ್ನ ಬಲಾತ್ಕಾರದಿಂದ ತೆಗೆದುಕೊಳ್ಳುವಿ ಎಂದು ಭಯಪಟ್ಟು ಹೀಗೆ ಹೊರಟು ಬಂದೆನು. ನಿನ್ನ ದೇವರುಗಳು ಯಾರ ಬಳಿಯಲ್ಲಿ ಸಿಕ್ಕುತ್ತವೆಯೋ ಅವನು ಸಾಯಲಿ. ನಮ್ಮ ಬಂಧುಗಳ ಎದುರಾಗಿ ನನ್ನ ಸೊತ್ತನ್ನು ಪರೀಕ್ಷಿಸಬಹುದು, ಅದರಲ್ಲಿ ನಿನ್ನದೇನಾದರೂ ಸಿಕ್ಕಿದರೆ ಅದನ್ನು ತೆಗೆದುಕೋ ಎಂದು ಹೇಳಿದನು. ರಾಹೇಲಳು ಆ ದೇವರುಗಳನ್ನು ಕದ್ದದ್ದು ಯಾಕೋಬನಿಗೆ ತಿಳಿದಿರಲಿಲ್ಲ. ಲಾಬಾನನು ಯಾಕೋಬನ ಗುಡಾರದಲ್ಲಿಯೂ ಲೇಯಳ ಗುಡಾರದಲ್ಲಿಯೂ ಆ ಇಬ್ಬರು ದಾಸಿಯರ ಗುಡಾರದಲ್ಲಿಯೂ ಹುಡುಕಿದನು. ಆದರೂ ಅವನಿಗೆ ಏನು ಸಿಕ್ಕಲಿಲ್ಲ. ಲೇಯಳ ಗುಡಾರವನ್ನು ಬಿಟ್ಟು ರಾಹೇಲಳ ಗುಡಾರಕ್ಕೆ ಬಂದನು. ರಾಹೇಲಳು ಆ ವಿಗ್ರಹಗಳನ್ನು ತೆಗೆದುಕೊಂಡು ಒಂಟೆಯ ಸಬರದೊಳಗಿಟ್ಟು ಅವುಗಳ ಮೇಲೆ ಕೂತಿದ್ದಳು. ಲಾಬಾನನು ಗುಡಾರದಲ್ಲಿದ್ದ ಸಾಮಾನನ್ನೆಲ್ಲ ಮುಟ್ಟಿ ಮುಟ್ಟಿ ನೋಡಿದರೂ ಅವುಗಳನ್ನು ಕಾಣಲಿಲ್ಲ. ರಾಹೇಲಳು ತನ್ನ ತಂದೆಗೆ, ಅಪ್ಪ, ನಾನು ನಿನ್ನ ಮುಂದೆ ಎದ್ದು ನಿಂತುಕೊಳ್ಳದೆ ಹೋದರೂ ಕೋಪಿಸಿಕೊಳ್ಳಬೇಡ, ನಾನು ಮುಟ್ಟಾಗಿದ್ದೇನೆ ಎಂದು ಹೇಳಿದರಿಂದ ಅವನು ಚೆನ್ನಾಗಿ ಹುಡುಕಿದರು, ಆ ವಿಗ್ರಹಗಳನ್ನು ಕಂಡುಕೊಳ್ಳಲಿಲ್ಲ. ಈಗ ಇಲ್ಲಿ ನಾವು ನೋಡ್ತೇವೆ, ಯಾಕೋಬನ್ಗೆ ಲಾಬಾನನ್ ಹೇಳ್ತಾನೆ, ನೋಡು, ನನಗೆ ನೀನು ಕೇಡು ಮಾಡೋದಕ್ಕೆ ಸಾಮರ್ಥ್ಯ ಉಂಟು. ಹಾಗಾದ್ರೆ ಯಾಕೋಬನಿಗೆ ಕೇಡು ಮಾಡ್ಬೇಕಂತಾನೆ ಲಾಬಾನ ಹೊರಟ. ಎಂಪ್ಲಾಯರ್ಗಳೇ, ಯಾರು ನಂಬಿಗಸ್ತರಾಗಿ ದೇವರಿಗೆ ಮೆಚ್ಚುಗೆ ಆದ ರೀತಿಯಲ್ಲಿ ಕೆಲಸ ಮಾಡಿದಾರೋ ಆ ಎಂಪ್ಲಾಯಿನ ಕೇಡು ಮಾಡಬೇಡಿ. ಒಂದು ವೇಳೆ ಅವ್ರು ತಪ್ಪು ಮಾಡಿ ಹೊರಟಿದ್ರು ಕೇಡು ಮಾಡಕ್ ಹೋಗ್ಬೇಡಿ, ದೇವರು ಅದನ್ನ ನೋಡ್ಕೊಳ್ತಾರೆ. ಮತ್ತೆ ಇಲ್ಲಿ ಯಾಕೋಬ ನಂಬಿಗಸ್ತನಾಗಿ ನಡೆದ್ರಿಂದ ಅವನಿಗೆ ಕೇಡು ಮಾಡಬಾರ್ದು, ಕೇಡಿನ ಮಾತುಗಳನ್ನ ಆಡಬಾರ್ದು ಎಂಬುದಾಗಿ ದೇವರು ಅದನ್ನ ತಡೆ ಹಿಡಿತಾರೆ. ಎರಡನೇದಾಗಿ ಯಾಕೋಬ ಇಲ್ಲಿ ಒಪ್ಕೊಳ್ತಾನೆ, ನಾನು ಯಾಕೆ ನಿನ್ಗೆ ಹೇಳದೆ ಹೋದೆ ಅಂದ್ರೆ, ನಿನ್ನ ಹೆಣ್ಣು ಮಕ್ಕಳನ್ನ ನೀ ಬಲತ್ಕಾರವಾಗಿ ತಗೊಂಡ್ಬಿಡ್ತೀಯ, ಅದ್ ನಿನ್ನ ಆಟಿಟ್ಯೂಡು, ಅದಕ್ಕೆ ನಾನು ಓಡೋದೆ ಅಂತ ಯಥಾರ್ಥವಾಗಿ ಅವನು ಹೇಳ್ತಾನೆ. ಮಾತ್ರವಲ್ಲದೆ ಇಲ್ಲಿ ಸರಿ ಯಾಕೊಬ್ಬ ಏನ್ ಹೇಳ್ತಾನೆ, ನಿನ್ನ ತಂದೆ ಮೇಲೆ ನಿನಗೆ ಆಸೆ ಇರೋದ್ರಿಂದ ನೀನು ಹೋಗ್ತಾ ಇದೀಯಾ, you have a good reason, go. ಪ್ರಿಯರೇ, ಒಂದು ವೇಳೆ ನಿಮ್ಮ ಎಂಪ್ಲಾಯಿಗಳಿಗೆ ಒಳ್ಳೆ ರೀಸನ್ ಇದೆಯಾ, ಅವ್ರು ಹೋಗ್ಲಿ. ಫ್ಯಾಮಿಲಿ ಲೈಫ್ಗಳಲ್ಲೂ ಅಷ್ಟೇನೆ, ಫ್ಯಾಮಿಲಿ ಕುಟುಂಬಗಳಲ್ಲೂ ಅಷ್ಟೇನೆ. ಇವತ್ತು ಈ ತರ ಕೆಲವು ಸಂಬಂಧಗಳು ಒಡೆದೋಗಿದೆ. ಕೆಲವು ಕಾರ್ಯಗಳನ್ನ ನಾವು ಬಿಟ್ಕೊಡ್ಬೇಕಾಗುತ್ತೆ, ಕೆಲವು ಕಾರ್ಯಗಳನ್ನ ನಾವು ಜವಾಬ್ದಾರಿಕೆ ತೆಗೆದುಕೊಳ್ಬೇಕಾಗುತ್ತೆ. ಸೊ ಇಲ್ಲಿ ಆದ್ರೆ ಅವನೊಂದು ಮಾತು ಕೇಳ್ತಾನೆ, ನನ್ನ ದೇವರುಗಳನ್ನ ಲಾಭನ ಹೇಳ್ತಾನೆ, ಯಾಕಪ್ಪ ನೀ ಕದ್ಕೊಂಡೆ, ಹೋಗೋದು ಹೋಗ್ತಾ ಇದೆಯಾ, ಯಾಕೆ ಕದ್ಕೊಂಡೆ? ಸರಿ, ಇಲ್ಲಿ ಯಾಕೊಬ್ಬ ಏನ್ ಹೇಳ್ತಾನೆ, ಸರಿನಪ್ಪ, ಯಾರತ್ರ ಅದು ಸಿಗ್ತದೋ ಅವ್ರು ಸಾಯ್ಲಿ ಅಂತ ಹೇಳ್ತಾನೆ. ಸೊ ಲಾಭನ ಎಲ್ಲಾ ಕಡೆ ಹುಡುಕ್ತಾನೆ, ಲೇಯಳ ಗುಡಾರದಲ್ಲಿ ಹುಡುಕ್ತಾನೆ. ಈಗ ರಾಯಲಳ ಗುಡಾರಕ್ಕೆ ಬರ್ತಾನೆ, ರಾಯಲಳೇ ಕದ್ದಿರೋದು, ಬಟ್ ರಾಯಳು ಅದನ್ನ ಒಂಟೆ ಮೇಲೆ ಚೀಲದಲ್ಲಿಟ್ಟು ಅದ್ರ ಮೇಲೆ ಇವಳು ಕುತ್ಕೊಂಡಿರ್ತಾಳೆ. ತಂದೆ ಬಂದು ನೋಡಿದಾಗ, ಅಪ್ಪ ಕೋಪಿಸ್ಕೊಳ್ಬೇಡ, ನಾನು ಮುಟ್ಟಾಗಿದ್ದೇನೆ ಎಂಬುದಾಗಿ ಆಕೆ ಹೇಳ್ತಾಳೆ. ಆದ್ರೆ ಅವಳಲ್ಲಿ ಸುಳ್ಳು ಹೇಳ್ತಾಳೆ. ಇಲ್ಲಿ ಏನಂತ ನಾವು ನೋಡುವಾಗ, ಫ್ಯಾಮಿಲಿಗಳಲ್ಲೂ ಇವತ್ತು ಈ ತರ ಹೆಣ್ಣು ಮಕ್ಕಳು ತಮ್ಮ ತಂದೆಯ ಮನೆಯಿಂದ ಅನೇಕ ವಸ್ತುಗಳು, ಅದಕ್ಕೆ ಅವ್ರಿಗೆ ಬೇಡವಾದಂಥವುಗಳನ್ನ ಹೇಳದೆ ಮಾಡದೆ ತೆಗೆದುಕೊಂಡು ಬರೋದು ಸಹ ತಪ್ಪಾಗುತ್ತೆ ಪ್ರಿಯರೇ. ಹೀಗಾಗಿ ಅದರಲ್ಲಿ ರಿಲೇಶನ್ಶಿಪ್ಗಳು ಒಡೆದೋಗುತ್ತೆ. ಎಷ್ಟೋ ಜನ ಆ ತರ ಇದ್ದೀರಾ, ಆ ತರ ಇರಬೇಡಿ. ನಿಮಗಲ್ಲದನ್ನ ದಯವಿಟ್ಟು ಕೇಳಿ ಆದ್ರೂ ತೆಗೆದುಕೊಳ್ಳಿ, ಕೇಳದೆ ಕದ್ದು ತೆಗೆದುಕೊಳ್ಬೇಡಿ, ಅದು ನಿಮಗೆ ಒಳ್ಳೇದಾಗಲ್ಲ. ಬಟ್ ಆಕ್ಚುಲಿ ಯಾಕೊಬ್ಬ ಈ ಮಾತನ್ನ ಹೇಳ್ತಾನೆ, ಯಾರ ಹತ್ರ ಸಿಗುತ್ತೋ ಅವ್ರು ಸಾಯ್ಲಿ ಅಂತ. ಯಾಕಂದ್ರೆ ಯಾಕೊಬ್ಬನಿಗೆ ಇದು ಗೊತ್ತಿರ್ಲಿಲ್ಲ ರಾಯಳ ಕದ್ದಿದ್ದು. ಈ ರಾಯಳಲ್ಲಿ ಯಾಕೆ ಕದ್ಲು, ಅದರಿಂದ ಏನಾಯ್ತು ಅನ್ನೋದನ್ನ ನಾವು ನೋಡೋಣ. ಬಟ್ ಎಂಪ್ಲಾಯಿಗಳಾಗಿದ್ರು ಸಹ ನಿಮಗೆ ಹಕ್ಕಿರ್ಬೋದು ಕೆಲವು ಕಾರ್ಯಗಳಲ್ಲಿ, ಆದ್ರೆ ದಯವಿಟ್ಟು ಯಾವುದನ್ನು ಮುಚ್ಚುಮರೆ ಮಾಡಿ ಕದ್ದು ತೆಗೆದುಕೊಳ್ಬೇಡಿ. ಒಂದು ಪೇಪರ್ ಇರ್ಬೋದು, ಒಂದು ವೈಫೈ ಕನೆಕ್ಷನ್ ಇರ್ಬೋದು, ನಿಮ್ಮ ಒಂದು ಕಂಪನಿಗಳಲ್ಲಿ ನೀವು ಕೆಲಸ ಮಾಡ್ತಾ ಇದ್ರು ಅಷ್ಟೇ, ಒಂದು ಪಿನ್ ಸಹಿತ ದಯವಿಟ್ಟು ಮುಟ್ಟಬೇಡಿ. ಅದು ದೇವರು ಅದನ್ನು ಲೆಕ್ಕ ಹಾಕ್ತಾರೆ. ಅದು ನಾವು ಚಿಕ್ಕದ್ರಲ್ಲಿ ನಂಬಿಗಸ್ತರಾಗಿಲ್ಲ ಎಂಬುದಾಗಿ ನಾವು <clears throat> ಎಣಿಸಲ್ಪಡ್ತೀವಿ. ಆದ್ರಿಂದ ನಮ್ಮದಲ್ವಾ ಅದನ್ನ ಬಿಟ್ಬಿಡಿ. ನಮ್ಮದನ್ನ ದೇವರು ನಾವು ನ್ಯಾಯವಾಗಿದ್ರೆ, ಪ್ರಾಮಾಣಿಕರಾಗಿದ್ರೆ ಕೊಡ್ತಾರೆ. ಬಟ್ ಆದ್ರೆ ನಮ್ಮದಲ್ಲವದನ್ನ ಎಲ್ಲೇ ಇರ್ಬೋದು, ಯಾವುದೇ ಒಂದು ಸಂಬಂಧದಲ್ಲಿರ್ಬೋದು, ಅದನ್ನ ನಾವು ತೆಗೆದುಕೊಳ್ಳಬಾರದು ಅನ್ನೋದನ್ನ ದೇವರ ಈ ವಾಕ್ಯದ ಮೂಲಕ ನಮಗೆ ಕಲಿಸ್ತಾ ಇದ್ದಾರೆ. ಸೊ ಈಗ ಮುಂದೆ ನಾವು ನೋಡೋಣ, <clears throat> ಹೇಗೆ ಈ ರಿಲೇಶನ್ಶಿಪ್ ಬೇರೆ ಬೇರೆ ಆಯ್ತು, ಒಂದಾಯ್ತಾ, ಇಂಥ ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಯಾವ ರೀತಿ ನಮ್ಮ ಕುಟುಂಬದ ಸಂಬಂಧಗಳು, ಸೇವೆ ಸಂಬಂಧಗಳು, ಕೆಲಸದ ಸಂಬಂಧಗಳು ಯಾವ ರೀತಿ ಮುರಿದೋಗ್ತವೆ, ಅದನ್ನ ಯಾವ ರೀತಿ ನಾವು ಕಟ್ಬೋದು ಅನ್ನೋದನ್ನ ನಾವು ಕಲಿಯೋಣ. ಒಂದು ವೇಳೆ ನಿಮ್ಮ ಕುಟುಂಬದಲ್ಲಿ ಆ ರೀತಿ ಇದೆಯಾ, ನಿಮ್ಮ ಮನೆಗಳಲ್ಲಿ ಆ ರೀತಿ ಇದೆಯಾ, ನಿಮ್ಮ ಕಂಪನಿಯಲ್ಲಿ ಆ ರೀತಿ ಇದೆಯಾ, ಆ ಸಂಬಂಧಗಳು ಒಡೆದೋಗಿದೆಯಾ, ಇಲ್ಲ ಕದ್ದು ಮುಚ್ಚಿ ನೀವು ತಗೊಂಬಂದಿದ್ದೀರಾ, ವಾಪಸ್ ಹೋಗಿ ಕೊಟ್ಬಿಡ್ರಿ. ಪ್ರಾಮಾಣಿಕರಾಗಿರಿ. ನೀವು ಕದ್ದು ಇಂಪ್ರೂವ್ ಆಗೋಕ್ಕಿಂತ ನೀವು ಕದಿದೇನೆ 1000 ಪಟ್ಟು ದೇವರು ನಿಮ್ಮನ್ನ ಇಂಪ್ರೂವ್ ಪಡಿಸ್ತಾರೆ. ಆ ರೀತಿನೇ ಕರ್ತನು ಮಾಡ್ಲಿ. ಆಮೇನ್. God bless you. ಪ್ರಾರ್ಥನೆ ಮಾಡೋಣವಾ? ಪರಮ ಪ್ರೀತಿಯುಳ್ಳ ತಂದೆ ಆದ ದೇವರೇ, ನಿಮ್ಮ ಸ್ತೋತ್ರ. ಈ ದಿನ ಕೆಲವು ದೈವಿಕ ತತ್ವಗಳನ್ನ ನನಗೆ ನಮಗೆ ನೀವು ಕಲಿಸಿದ್ದೀರಾ. ಅನೇಕ ವೇಳೆ ನಮ್ಮದಲ್ಲದನ್ನ ನಾವು ತೆಗೆದುಕೊಂಡ್ಬಿಟ್ವಪ್ಪ ದೇವರೇ, ನಮಗದು ಬೇಡ. ಇನ್ನು ಮೇಲೆ ನಮ್ಮ ನಂಬಿಗಸ್ತರಾಗಿರಕ್ಕೆ ನಮ್ಮೆಲ್ರಿಗೂ ಸಹಾಯ ಮಾಡು. ಒಂದು ವೇಳೆ ಇವತ್ತು ಯಾರ್ಯಾರು ಯೇಸು ಸ್ವಾಮಿ ನಂಬಿಲ್ವೋ ಅವರು ತಮ್ಮ ಹೃದಯವನ್ನು ನಿನಗೆ ಕೊಡ್ಲಿಕ್ಕೆ ನೀನು ಅವರಿಗೆ ಪ್ರೇರಣೆ ಮಾಡು. ಪಶ್ಚಾತ್ತಾಪ ಪಟ್ಟು ನಿನ್ನ ಬಳಿಗೆ ಬರುವ ಹಾಗೆ, ನಿನಗಾಗಿ ಜೀವಿಸುವ ಹಾಗೆ ಕೃಪೆ ಕೊಡು. ಒಂದು ವೇಳೆ ದೇವರ ಎಂಪ್ಲಾಯಿಗಳಾಗಿದ್ದು ಎಂಪ್ಲಾಯರ್ಗೆ ಮೋಸ ಮಾಡಿದ್ದಾರ, ಅವ್ರ ಹೃದಯದಲ್ಲಿ ಮಾತನಾಡು. ಅಪ್ಪ, ಎಂಪ್ಲಾಯರ್ಗಳಾಗಿದ್ದು ಎಂಪ್ಲಾಯಿಗಳಿಗೆ ಕೇಡು ಮಾಡಬೇಕೆಂಬುದಾಗಿ ಹೊರಟಾಗ ಅವ್ರ ಹೃದಯವನ್ನು ನೀನು ಬದಲಾವಣೆ ಮಾಡು. ಆ ರೀತಿ ನೀವು ಮಾಡ್ತೀರ, ಅದಕ್ಕಾಗಿ ಸ್ತೋತ್ರ. ಅಭಿವೃದ್ಧಿ ಪಡಿಸುವ ಎಲ್ಲ ಬಿಸ್ನೆಸ್ಗಳು ಅಭಿವೃದ್ಧಿ ಹೊಂದಲಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು, ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.